Hi friends, welcome back to our channel.
Welcome back to our channel. ನಾನು ನಿಮ್ಮ ಅಶ್ವಿನಿ.
ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ನಾನಂತೂ ಚೆನ್ನಾಗಿದ್ದೀನಿ.
ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ.
ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ.
ಈ ಬ್ಲಾಗ್ ಬಂದು ದೀಪಾವಳಿಯ ಹಿಂದಿನ ಬ್ಲಾಗು.
ಈ ಬ್ಲಾಗ್ ಬಂದು ಎರಡು ಮೂರು ದಿನದ ಬ್ಲಾಗು.
ಈ ಸಲ ದೀಪಾವಳಿ ಅಂತೂ ಮೂರು ಮೂರು ದಿನ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅಂದರೆ ಎಲ್ರಿಗೂ ಕೂಡ ಕನ್ಫ್ಯೂಸು, ಅಂದರೆ ಸೋಮವಾರ ಅಮಾವಾಸ್ಯೆ ಸ್ಟಾರ್ಟ್ ಆಗಿ ಮತ್ತೆ ಮಂಗಳವಾರ ಅಮಾವಾಸ್ಯೆ ಕ್ಲೋಸ್ ಆಗುತ್ತೆ, ಆಮೇಲೆ ಬುಧವಾರ ಪಾಡ್ಯ ಇದೆ. ಹಾಗಾಗಿ ಯಾವ ಟೈಮಲ್ಲಿ ಹೇಗೆ ಮಾಡೋದು ಅನ್ನೋದು ಒಂದು ಸ್ವಲ್ಪ ಕನ್ಫ್ಯೂಸ್. ಹಾಗಾಗಿ ನಾವು ಮಾಡಿದ್ದು ಯಾವಾಗಲೂ ಮಾಡ್ದಂಗೆ ಮಂಗಳವಾರ ನಾವು ಲಕ್ಷ್ಮೀ ಪೂಜೆನ ಮಾಡಿಬಿಟ್ಟು ಅದಾದಮೇಲೆ ಬುಧವಾರ ದಿನ ನಾವು ಪಾಡ್ಯನ ಮಾಡಿದ್ವಿ. ಇದು ಏನಂದರೆ ಭ್ರಮರಂಗೋಸ್ಕರ ಸರ ತೊಗೊಂಬಂದಿದ್ದೆ, ತುಂಬ ಚೆನ್ನಾಗಿತ್ತು ಸಿಂಪಲ್ಲಾಗಿ. ಮತ್ತು ಇಯರಿಂಗ್ಸ್ ಎಲ್ಲ ಬಂದಿದ್ದು ಇದರಲ್ಲಿ ಒಂದು ಐದು ಜೊತೆ ಇಯರಿಂಗ್ಸು ಮತ್ತು ಒಂದು ಸರ ಕೊಟ್ಟಿದ್ದರು. ಇದನ್ನು ತೊಗೊಂಬಂದಿದ್ದೆ. ಭ್ರಮರಂಗಂತೂ ಫುಲ್ ಲೈಕ್ ಆಯಿತು, ಅವ್ಳ ಡ್ರೆಸ್ಗೂ ಕೂಡ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು, ಹಾಗಾಗಿ ಇದು ಚೆನ್ನಾಗಿತ್ತು. ಅದಾದಮೇಲೆ ನಾವು ಮತ್ತೆ ಅವತ್ತೇ ಸಂಜೆ ನಾವು ಮಾರ್ಕೆಟಿಗೆ ಹೋದ್ವಿ. ಒಂದಷ್ಟು ಸಾಮಾನುಗಳನ್ನ ತರೋದಿತ್ತು. ಮಾರ್ಕೆಟಲ್ಲಂತೂ ಫುಲ್ಲು ಜನನೋ ಜನ, ಎಷ್ಟು ರಶ್ ಅಂದರೆ ತುಂಬ ರಶ್ಶು. ಮತ್ತು ಎಲ್ಲಿ ನೋಡಿದ್ರೂ ಕೂಡ ಜನ, ಮತ್ತು ಎಲ್ಲ ಹಬ್ಬದ ಒಂದು ಬ್ಯುಸಿ ವಾತಾವರಣ ಎಲ್ಲ ನೋಡ್ಬೋದು. ಗಾಡಿ ಮಾತ್ರ ಇಲ್ಲೆಲ್ಲ ಆರಾಮಾಗಿ ತೊಗೊಂಡು ಹೋಗಿ ಬರ್ತಾಯಿದ್ವಿ ಪ್ರತಿ ಸಲವೂ ಕೂಡ ಬಂದಾದಮೇಲೆ. ಆದರೆ ಈ ಹಬ್ಬದಲ್ಲಿ ಈ ರೀತಿ ನೋಡಿದ್ದು ಇದು ಫಸ್ಟ್ ಟೈಮ್ ನಾನು. ಯಾಕಂದರೆ ಇಷ್ಟೊಂದು ಜನ, ಒಂದು ಗಾಡಿ ಕೂಡ ಹೋಗದಿರೋಷ್ಟು ಜನ ಇದ್ದರು. ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನಮ್ಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದ್ವಿ. ನಾನು, ಅಜಯ್ ಮತ್ತು ನಮ್ಮ ಮನೆಯವರು ಮೂರು ಜನ ಹೋಗಿದ್ವಿ ಮಾರ್ಕೆಟ್ಗೆ. ಒಂದಷ್ಟು ಬಾಳೆಕಂಬ ಮತ್ತು ಆಮೇಲೆ ಹೂವಿನ ಹಾರ, ಹಾಗೆ ಏನದು ಮಾವಿನ ಎಲೆ ಅದನ್ನೆಲ್ಲ ಕೂಡ ತೊಗೊಂಡು ಬಂದ್ವಿ. ಎಲ್ಲಿ ನೋಡಿದರೂ ಜನನೋ ಜನ, ಎಲ್ಲಿ ನೋಡಿದರೂ ಕೂಡ ಗ್ರೀನ್ ಗ್ರೀನ್ ಗ್ರೀನ್. ಸೊ ಆ ಥರ ಇತ್ತು ವಾತಾವರಣ, ತುಂಬ ಚೆನ್ನಾಗಿತ್ತು. ಆಮೇಲೆ ಮನೆಗೆ ಒಂದಷ್ಟು ಐಟಮ್ಸ್ ಅಂದರೆ ಪೂಜೆಗೆ ಏನೇನು ಬೇಕೋ ಅದೆಲ್ಲ ಕೂಡ ತೊಗೊಂಬಂದು ಎಲ್ಲ ಜೋಡಿಸಿಟ್ಟಿದ್ದೀವಿ. ಇನ್ನೇನು ನೆಕ್ಸ್ಟ್ ಡೇ ನಮಗೆ ಹಬ್ಬ ಇತ್ತು ಅಂದರೆ ನಾವು ಸೋಮವಾರ ಹೋಗಿಬಿಟ್ಟು ಇದೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದು ಮಂಗಳವಾರ ಪೂಜೆಗೋಸ್ಕರ. ಅದಾದಮೇಲೆ ಇದು ಮಂಗಳವಾರ ಲಕ್ಷ್ಮಿನ ಕೂರಿಸ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ ಸಿಂಪಲಾಗಿ. ಮತ್ತು ನನಗಿಷ್ಟ ಆಗೋ ಥರ ನಾನು ಮಾಡ್ತಾಯಿದ್ದೀನಿ. ಪ್ರತಿ ಸಲ ಕೂಡ ಒಂದೊಂದು ಥರ ನಮಗೆ ಯಾವ ಥರ ಇರುತ್ತೋ ಆ ವರ್ಷ, ಸೊ ಆ ಅನುಕೂಲ ನಮ್ಗೆ ಹೆಂಗಿದೆಯೋ ಅದನ್ನು ನೋಡಿಕೊಂಡು ಅದ್ರ ಪ್ರಕಾರ ಮಾಡ್ತಾ ಹೋಗ್ತೀವಿ. ಒಂದೊಂದು ಸಲ ಬ್ಲೌಸ್ ಪೀಸಲ್ಲೂ ಕೂಡ ಸೀರೆ ಥರ ಉಡಿಸ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಈ ಸಲ ಮನೆಯಲ್ಲೇ ಸೀರೆ ಇದ್ದಿದ್ದರಿಂದ ಮತ್ತು ಅದನ್ನು ಯೂಸ್ ಮಾಡಿರಲಿಲ್ಲ, ಹೊಸ ಸೀರೆನೇ. ಹಾಗಾಗಿ ಸೀರೆ ಇದ್ದರೂ ಕೂಡ ಮತ್ತೆ ಉಡಿಸ್ಲಿಲ್ದಂಗೆ ಬರೀ ಬ್ಲೌಸ್ ಪೀಸಲ್ಲಿ ಉಡ್ಸಿದ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಸೀರೆನ ಉಡ್ಸಿದ್ದೀನಿ. ನನ್ನ ಮಗಳು ಇಲ್ಲಿ ಹೊಸ ಡ್ರೆಸ್ ಹಾಕು ಅಂದರೆ ಇಲ್ಲ ನಾನು ಹಾಕ್ಕೊಳಲ್ಲ ಹಾಕ್ಕೊಳಲ್ಲ ಅಂತ ತುಂಬ ಹಠ ಮಾಡ್ತಾಯಿದ್ಲು. ಸರಿ ಬಿಡು ಆಯಿತು, ಅವ್ರ ಪಪ್ಪ ಬಂದಮೇಲೆ ಅವಳು ಸರಿ ಹೋಗ್ತಾಳೆ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಅವಳಿಗೆ ಏನಂದರೆ ಇವತ್ತು ಏನಾದರೂ ಹೊಸ ಡ್ರೆಸ್ ಹಾಕ್ಕೊಂಡ್ಬಿಟ್ಟೆ ಅಂದರೆ ನಾಳೆ ಪಟಾಕಿ ಹೊಡೆಯೋ ದಿವಸ ಮತ್ತು ಹಳೆ ಡ್ರೆಸ್ ಹಾಕ್ಕೋಬೇಕಾಗತ್ತೆ ನಾನು ಅನ್ನೋದೊಂದು ಮೈಂಡಲ್ಲಿ. ಅವಳಿಗೆ ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇರಲಿಲ್ಲ. ಸರಿ ಮತ್ತು ಅವ್ರ ಪಪ್ಪ ಬಂದ್ರೇ ಅವರು ಏನು ಹೇಳ್ತಾರೆ ಅದನ್ನು ಕೇಳ್ತಾಳೆ, ಅದಕ್ಕೋಸ್ಕರ ನಾನು ಕೂಡ ಸುಮ್ಮನಾದೆ. ಇವಾಗ ಇದನ್ನೆಲ್ಲ ಜೋಡಿಸಿಟ್ಟಿದ್ದೀನಿ. ಅಂದರೆ ಲಕ್ಷ್ಮೀ ಹಬ್ಬ ಅಂದ್ರೇ ಹಣ ಎಲ್ಲ ಇಕ್ತಾರೆ, ಆದರೆ ನಾನು ಅಷ್ಟೊಂದು ಇಡೋದಕ್ಕೋಗಿಲ್ಲ. ನಮ್ಮ ಕೈಲಿ ಎಷ್ಟಿದೆಯೋ ಅಷ್ಟು ಶಾಸ್ತ್ರಕ್ಕೆ ಅಂತ ಹೇಳ್ತೀವಲ್ವ, ಸ್ವಲ್ಪ ಅಮೌಂಟನ್ನು ಇಟ್ಬಿಟ್ಟು ಆಮೇಲೆ ಒಂದಷ್ಟು ನೈವೇದ್ಯ ಮಾಡಿ ಆಮೇಲೆ ಹಣ್ಣುಗಳನ್ನೆಲ್ಲ ಇಟ್ಬಿಟ್ಟು ಪೂಜೆನ ಮಾಡಿದೆ. ಸಿಂಪಲಾಗಿ ಮಾಡಿದರೂ ನನಗಿಷ್ಟ ಆಗೋ ಥರ ನಾನು ಮಾಡಿದೆ. ಆಮೇಲೆ ಇದೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಇದನ್ನು ಜೋಡಿಸೋದೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ನಮಗೆ, ಯಾಕಂದರೆ ದೇವ್ರಿಗೆ ಸೀರೆ ಉಡ್ಸೋದು, ಅಲಂಕಾರ ಮಾಡೋದು ಅದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದನ್ನೆಲ್ಲ ಫಸ್ಟ್ ಮುಗಿಸ್ಕೊಂಡು ಅದಾದಮೇಲೆ ನಾನು ರೆಡಿ ಆಗ್ತಾಯಿದ್ದೀನಿ. ಇಲ್ಲಿ ಹೊರಗಡೆ ಎಲ್ಲ ಈ ಥರ ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದೀನಿ. ಆಮೇಲೆ ಮತ್ತು ಮನೆ ಮುಂದ್ಗಡೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲೇ ಒಂದು ರಂಗೋಲಿ ಕೂಡ ಹಾಕಿದೆ. ಇನ್ನೂ ಚೆನ್ನಾಗಿ ಹಾಕ್ಬೋದಿತ್ತು, ಆದರೆ ಟೈಮ್ ಕೂಡ ಆಗಿಬಿಟ್ಟಿತ್ತು. ಹಾಗಾಗಿ ಸಿಂಪಲಾಗಾದ್ರೂ ಒಂದು ಸ್ವಲ್ಪ ಕಲರ್ಫುಲ್ಲಾಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಲರ್ಸ್ ಎಲ್ಲ ಹಾಕ್ಬಿಟ್ಟು ಈ ಥರ ರೆಡಿ ಮಾಡಿದ್ದೀನಿ. ಇವಾಗ ಆ ಪೂಜೆನ ಸ್ಟಾರ್ಟ್ ಮಾಡಬೇಕು. ಅಜಯ್ ಅವನು ಕೂಡ ರೆಡಿಯಾಗಿದ್ದಾನೆ. ಈ ವಿಡಿಯೋ ಮಾಡೋದಕ್ಕೆ ಅವನೇ ಫುಲ್ ಹೆಲ್ಪ್ ಮಾಡಿದ್ದು. ಯಾಕಂದರೆ ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಅಂದರೆ ನನ್ನ ಹಿಂದೆನೇ ಬಂದುಬಿಟ್ಟು ವಿಡಿಯೋ ಎಲ್ಲ ಮಾಡ್ದ. ಟ್ರೈಪೋಡ್ನೆಲ್ಲ ಆ ಥರ ಹಿಡ್ಕೊಂಡು ಹೋಗೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ. ಸೊ ಪೂಜೆನೂ ಕೂಡ ಸ್ಟಾರ್ಟ್ ಆಯಿತು. ಮುಂದ್ಗಡೆ ಒಂದೆರಡು ಚಿಕ್ಕ ದೀಪಗಳನ್ನ ಇಕ್ಕಿದ್ದೀನಿ, ದೊಡ್ಡ ದೊಡ್ಡ ದೀಪ ಕಂಬಗಳಿಲ್ಲ. ಹಾಗಾಗಿ ಚಿಕ್ಕ ದೀಪಗಳನ್ನ ಇಟ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಆದರೆ ಕ್ಲಿಯರಾಗಿ ವಿಡಿಯೋ ಮಾಡೋದಕ್ಕಾಗಿಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಅಜಯೇ ಈ ವಿಡಿಯೋ ಎಲ್ಲ ನನಗೆ ರೆ ಮಾಡಿಕೊಟ್ಟಿದ್ದು. ಹಾಗಾಗಿ ಅವನಿಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟನ್ನು ಅವನು ವಿಡಿಯೋ ಮಾಡಿದ್ದಾನೆ. ಇಷ್ಟಾದರೂ ಮಾಡಿದ್ನಲ್ಲ ನನಗೆ ಹೆಲ್ಪ್ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಯಾಕಂದರೆ ಅವನಿಗೂ ಕೂಡ ಅಷ್ಟೊಂದು ಗೊತ್ತಿಲ್ಲ ಹೇಗೆ ಮಾಡಬೇಕು ಏನು ಅಂತ ಹೇಳಿ. ಆದರೂ ನಾನು ಎಲ್ಲೆಲ್ಲಿ ಪೂಜೆ ಮಾಡೋದಕ್ಕಂದರೆ ಊದ್ಬತ್ತಿ ತೊಗೊಂಡು ಬೆಳಗೋದಕ್ಕೆ ಹೋದರೆ ಅಥವಾ ಆರತಿ ಮಾಡೋದಕ್ಕೋದ್ರೆ ನನ್ನ ಹಿಂದೆಯೇ ಬಂದುಬಿಟ್ಟು ಅದಕ್ಕೆಲ್ಲ ವಿಡಿಯೋ ಮಾಡಿಕೊಂಡು ಸ್ವಲ್ಪ ಹೆಲ್ಪ್ ಮಾಡ್ದೆ. ಭ್ರಮರನ್ ಕೂಡ ಹೆಲ್ಪ್ ಮಾಡ್ತಾಳೆ. ಅವಳು ತಲೆ ಇದ್ದಂಗೆ, ಅಂದರೆ ಅವಳಿಗೆ ವಿಡಿಯೋ ಮಾಡಬೇಕು ಅಂತ ಅನಿಸಿದ್ರೆ ಮಾತ್ರ ತೊಗೊಂಡು ವಿಡಿಯೋ ಮಾಡ್ತಾಳೆ, ಇಲ್ಲಾಂದರೆ ಇಲ್ಲ ಹೋಗಮ್ಮ ನಾನು ಮಾಡಲ್ಲ ಅಂದ್ಬಿಡ್ತಾಳೆ. ಅಜಯ್ ಹಾಗೇನೆ.
ಇವಾಗ ನಾನು ಪೂಜೆ ಮಾಡ್ತಾಯಿದ್ನಲ್ಲ, ಆವಾಗ ಅಜಯ್ ಮಾತಾಡಿಸ್ದ. ಹಾಗೆಲ್ಲ ಮಾತಾಡಿಸ್ಬಾರ್ದಪ್ಪ ಪೂಜೆ ಮುಗಿಯೋವರೆಗೂ, ಆಮೇಲೆ ಮಾತಾಡಿಸು ಅಂತ ಹೇಳಿ ಜಸ್ಟ್ ಹಾಗೆ ಮಾತಾಡಿ ಆಮೇಲೆ ಪೂಜೆನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ನೈವೇದ್ಯಕ್ಕೆ ಏನಂದರೆ ಶಾವಿಗೆ ಪಾಯಸ ಮಾಡಿ ಸ್ವಲ್ಪ ಏನು ಪುಳಿಯೋಗರೆ ಮಾಡಿಟ್ಟಿದ್ದೆ. ಮತ್ತು ನಾಳೆ ನಾವು ಹೋಳಿಗೆ ಮಾಡ್ತೀವಿ. ಇವತ್ತು ಲಕ್ಷ್ಮೀ ಕೂರಿಸಿದ ದಿವಸ ಹೋಳಿಗೆ ಎಲ್ಲ ಮಾಡಲ್ಲ, ಜಸ್ಟು ಈ ಥರ ಏನಾದರೂ ಸ್ವೀಟ್ ಮಾಡಿ ಅದಕ್ಕೊಂದು ಸ್ವಲ್ಪ ಪುಳಿಯೋಗರೆ ಮಾಡಿಬಿಟ್ಟಿಟ್ಟು ಮತ್ತು ಹಣ್ಣುಗಳು ಇರುತ್ತಲ್ವ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ನೆಕ್ಸ್ಟ್ ಡೇ ನಾವು ಪಾಡ್ಯ ಇರುತ್ತಲ್ಲ, ಆ ಟೈಮಲ್ಲಿ ಅಟ್ಟಿಲಕ್ಕಮ್ಮ ಅಂತಾರಲ್ಲ ಸಗಣಿಲಿ, ಅದನ್ನು ಮಾಡಿಬಿಟ್ಟು ಅದನ್ನೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಮನೇಲಿ ಹೋಳಿಗೆ ಎಲ್ಲ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತೀವಿ. ಈ ಥರ ಇರುತ್ತೆ. ಎರಡು ದಿನ ನಾವು ಪೂಜೆನ ಮಾಡೋದು. ಯಾವುದೇ ಹಬ್ಬ ಬಂದರೂ ಎರಡು ದಿನ ಮೂರು ದಿನ ಇರುತ್ತೆ ನಮ್ಮದು. ನಾಗರ ಪಂಚಮಿ ಆದರೂ ಅಷ್ಟೇ ಮೂರು ದಿನ ಮಾಡ್ತೀವಿ. ಒಂದು ದಿನ ರೊಟ್ಟಿ ಹಬ್ಬ ಅಂತ ಹೇಳಿ, ಎರಡನೇ ದಿನ ಹಾಲು ಹಾಕೋದು, ಮೂರನೇ ದಿನ ಮರಿನಾಗಪ್ಪ ಅಂತ ಈ ಥರ ಮಾಡ್ತೀವಿ. ಯಾವುದೇ ಹಬ್ಬ ಬಂದರೂ ಎರಡು ಮೂರು ದಿನ ಆದರೂ ಕಂಪಲ್ಸರಿ <laughs> ಮಾಡೇ ಮಾಡ್ತೀವಿ. ಹಬ್ಬ ಬಂತಂದರೆ ಒಂದು ಸಲ ಖುಷಿನೂ ಆಗುತ್ತೆ, ಒಂದೊಂದು ಸಲ ತಲೆನೋವು ಅಂತ ಅನಿಸುತ್ತೆ. ಯಾಕಂದರೆ ಎರಡೆರಡು ದಿನಗಟ್ಟಲೆ ಕೆಲಸ ಅವೆಲ್ಲ ಜಾಸ್ತಿನೇ ಇರುತ್ತೆ. ಇವೆಲ್ಲ ಕೆಲಸ ಮುಗಿಸ್ಕೊಂಡು ನಾವು ರೆಡಿ ಆಗಬೇಕಂದ್ರೆ ನಿಜವಾಗ್ಲೂ ನಮಗೆ ಪೇಷನ್ಸ್ ಅನ್ನೋದೇ ಇರೋದಿಲ್ಲ. ಏ ಹೋಗೋತ್ಲಾಗೆ ಯಾರು ರೆಡಿ ಆಗ್ತಾರೆ ಅನ್ನೋ ಥರ ಆಗಿಬಿಡುತ್ತೆ. ಒಂದೊಂದು ಸಲ ಅಂತೂ ರೆಡಿನೇ ಆಗೋದಿಲ್ಲ. ಇವತ್ತು ಲಕ್ಷ್ಮೀ ಪೂಜೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಹಾಗೆ ಇರಬಾರ್ದು ಅಂತ ಹೇಳಿ ರೆಡಿಯಾಗಿ ಪೂಜೆನ ಮಾಡ್ತಾಯಿದ್ದೀನಿ. ಮತ್ತು ಸೀರೆ ಉಟ್ಕೊಂಡು ಪೂಜೆ ಮಾಡಿದ್ರೇ ಚೆನ್ನಾಗಿ. ಅದರಲ್ಲಿ ಇವಾಗ ಹಬ್ಬ ಬೇರೆ ತುಂಬಿದ ಹಬ್ಬದಲ್ಲಿ ಸೀರೆ ಉಡ್ದೇ ಹಾಗೆ ಪೂಜೆ ಮಾಡಿದ್ರೆ ಹಿಂಗೆ ಅನಿಸುತ್ತಲ್ವ, ಅದಕ್ಕೋಸ್ಕರ ಸೀರೆ ಉಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇದು ತುಪ್ಪದ ಆರತಿ ಮಾಡ್ತಾಯಿದ್ದೀನಿ. ತುಪ್ಪದ ಆರತಿ ಮತ್ತು ಕರ್ಪೂರದ ಆರತಿ ಎರಡೂ ಕೂಡ ಮಾಡ್ತೀವಿ. ತುಪ್ಪದ ಆರತಿ ಮೇನು. ನಾವು ಏನೇ ಪೂಜೆ ಮಾಡಿದರೂ ಎಷ್ಟೇ ಸಿಂಪಲ್ ಆಗಾದರೂ ಮಾಡಿ ಅಥವಾ ಗ್ರ್ಯಾಂಡ್ ಆಗಾದರೂ ಮಾಡಿ, ಅಟ್ಲೀಸ್ಟ್ ಒಂದು ಒಂದೆಳೆನಾದರೂ ತುಪ್ಪದ ದೀಪ, ತುಪ್ಪದ ಅಂದರೆ ಕಡಲೆ ಬತ್ತಿ ಆ ಥರ ಅಂತೀವಲ್ವ, ಸೊ ಅದನ್ನು ತುಪ್ಪದಲ್ಲಿ ನೆನೆಸ್ಬಿಟ್ಟು ಅದನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ತುಪ್ಪದ ಆರತಿ ಕೂಡ ಮಾಡಿದ್ವಿ. ತುಪ್ಪದ ಆರತಿ ಮಾಡಿ ಲಾಸ್ಟಲ್ಲಿ ನಾವು ಮಂಗಳಾರತಿಗೆ ಕರ್ಪೂರದಲ್ಲಿ ಮಂಗಳಾರತಿನ ಮಾಡ್ತೀವಿ. ಫುಲ್ ಹ್ಯಾಪಿ ಅಂತ ಅನ್ನಿಸ್ತು. ಅದೇನೋ ಗೊತ್ತಿಲ್ಲ, ಲಕ್ಷ್ಮಿನ ಕೂರಿಸಿದಾಗ ಮನೆ ಒಂಥರ ಒಂದು ರೀತಿ ಲವಲವಿಕೆ ಮತ್ತು ಕಳಕಳ ಅಂತ ಅನಿಸುತ್ತೆ. ಅದನ್ನು ತೆಗೆದ ತಕ್ಷಣವೇ ಅಂದರೆ ಅದನ್ನು ಇಳಿಸ್ತೀವಲ್ವ ಲಕ್ಷ್ಮಿನ, ಆವಾಗ ಏನೋ ಒಂಥರ ಬಿಕೋ ಅಂತ ಅನಿಸುತ್ತೆ ಮನೆ. ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ನಿಮಗೆ ಯಾರಿಗಾದರೂ ಆ ಥರ ಅನಿಸಿದೆಯಾ? ಸೊ ಆ ಥರ ಅನಿಸಿದರೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇವಾಗ ಮಂಗಳಾರತಿ ಮಾಡ್ತಾಯಿದ್ದೀನಿ. ಯಾವ ರೀತಿ ನಾವು ಮನೆ ಒಳಗಡೆ ಪೂಜೆ ಮಾಡ್ತೀವಿ, ಅದೇ ರೀತಿಯೇ ಹೊಸ್ಲಿಗೂ ಕೂಡ ನಾವು ಪೂಜೆ ಮಾಡಬೇಕು. ಹೊಸ್ಲಿಗೂ ಕೂಡ ಕಾಯಿ ಒಡೆದು ಪೂಜೆ ಮಾಡಿದ್ದೀನಿ. ಮತ್ತು ಹೊಸ್ಲ ಹತ್ರನೂ ಕೂಡ ನಾನು ಕರ್ಪೂರದ ಆರತಿ ಮಾಡಿ ಇಕ್ತೀನಿ. ಪ್ರತಿ ಸಲವೂ ಅಷ್ಟೇ, ನಾವು ಪೂಜೆ ಮಾಡೋ ಟೈಮಲ್ಲೂ ಕೂಡ ನಾವು ಕರ್ಪೂರದ ಆರತಿ ಮಾಡ್ತೀನಿ. ನಾರ್ಮಲಾಗಿ ಕೈಯಲ್ಲಿ ಕರ್ಪೂರದ ಆರತಿ ಇರುತ್ತೆ, ಬಟ್ ಆದ್ರೂ ಮತ್ತೆ ಕರ್ಪೂರ ತೊಗೊಂಡು ಅಲ್ಲಿ ಆರತಿ ಮಾಡಿಬಿಟ್ಟು ಇಟ್ಟು ಪೂಜೆನ ಕಂಪ್ಲೀಟ್ ಮಾಡ್ತೀವಿ. ಏನೋ ಒಂಥರ ನನಗೆ ಅದು ಆ ಥರ ಮಾಡಿದಾಗ ಏನೋ ಸಮಾಧಾನ ಅಂತ ಅನಿಸುತ್ತೆ, ಹಾಗಾಗಿ ಆ ಥರ ಎಲ್ಲ ಮಾಡ್ತೀನಿ. ನನಗೇನು ಖುಷಿ ಕೊಡುತ್ತೋ ಅಥವಾ ನನಗೇನು ಸಮಾಧಾನ ಕೊಡುತ್ತೋ ಅದನ್ನು ಮಾಡ್ತೀನಿ. ಅದು ಗ್ರ್ಯಾಂಡಾಗಾದರೂ ಆಗಿರ್ಬೋದು ಅಥವಾ ಸಿಂಪಲಾಗಾದರೂ ಆಗಿರ್ಬೋದು, ಆದರೆ ಅದು ನನಗಿಷ್ಟ ಆಗಬೇಕು, ನನ್ನ ಮನಸ್ಸಿಗೆ ಒಪ್ಪಬೇಕು ಅಷ್ಟೇ, ಮತ್ತೇನಿಲ್ಲ. ಹಾಗೆ ಮಾಡಬೇಕು ಹೀಗೆ ಮಾಡಬೇಕಂತ ಹೇಳಿ ಮೊದಲೇ ಡಿಸೈಡ್ ಆಗಿರಲ್ಲ. ಆ ಟೈಮಲ್ಲಿ ನನಗೆ ಯಾವ ಥರ ಮಾಡಬೇಕಂತ ಅನಿಸುತ್ತೋ ಆ ಥರ ಅಷ್ಟೇ. ಇವಾಗ ಲಾಸ್ಟಲ್ಲಿ ಕಳಸ ಬೆಳಗ್ತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಬಿಟ್ಟು ಕಳಸನ ಬೆಳಗ್ತಾ ಇದ್ದೀನಿ. ಕಳಸ ಬೆಳಗ್ಬಿಟ್ಟು ಆಮೇಲೆ ಮಕ್ಕಳು ಕೈಯಲ್ಲೂ ಕೂಡ ಕಳಸನ ಬೆಳಗಿಸಿ, ಆಮೇಲೆ ಒಂದು ಐದು ಜನ ಮುತ್ತೈದೆಯರಿಗೆ ಅಥವಾ ಒಂದು ಒಂಬತ್ತು ಜನ, ಏಳು ಜನ, ಹನ್ನೊಂದು ಜನ, ಒಟ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ಅರಿಶಿನ ಕುಂಕುಮನ ಕರೆದು ಅವರಿಗೆ ಕೊಟ್ಬಿಟ್ಟು ಹುಡಿ ತುಂಬಿದರೆ ತುಂಬ ಒಳ್ಳೆಯದು. ಪ್ರತಿ ಸಲವೂ ಅಂದರೆ ಪ್ರತಿ ಶುಕ್ರವಾರ ಕೂಡ ಕೆಲವೊಬ್ಬರು ಮಾಡ್ತಾರೆ, ಬಟ್ ಮಾಡೋಕ್ಕಾಗದೇ ಇರೋರು ಈ ಒಂದು ಹಬ್ಬದಲ್ಲಾದ್ರೂ ನಾವು ಆ ಥರ ಮಾಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲಿ ಇದು ಲಕ್ಷ್ಮೀ ಹಬ್ಬ ಆಗಿರೋದ್ರಿಂದ ಉಡಿ ತುಂಬಿಸಿದ್ರೆ ತುಂಬ ಒಳ್ಳೆಯದು ಮುತ್ತೈದೆಯರಿಗೆ. ಹಾಗಾಗಿ ಅವ್ರನ್ನೂ ಕೂಡ ಕರೆದ್ಬಿಟ್ಟು ಉಡಿನ ಕೊಟ್ಟೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತು, ಮತ್ತು ಇದೇನಪ್ಪ ಇವ್ರು ಹಿಂಗೆ ಹೇಳ್ತಿದ್ದಾರೆ ಅಂತ ಅನ್ಕೋತಾರೆ. ಏನೋ ಹೇಳಬೇಕಂತ ಅನ್ನಿಸ್ತು, ಹೇಳಿದೆ ಅಷ್ಟೇ. ನಮ್ಮ ಮನೇಲಿ ಈ ಥರ ಲಕ್ಷ್ಮಿನ ಕೂರಿಸ್ಬಿಟ್ಟು ಪೂಜೆ ಮಾಡಿದ್ವಿ. ನಿಮ್ಗೆ ಹೇಗೆ ಅನಿಸ್ತು, ಹೇಗೆ ಮಾಡಿದ್ದೀನಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಮತ್ತು ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ, ಮತ್ತು ವೀಡಿಯೋಕ್ಕೆ ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನಮಗಿನ್ನೂ ಮೋಟಿವೇಶನ್ ಸಿಗುತ್ತೆ, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕೋದಕ್ಕೂ ಕೂಡ ನಮಗೆ ಖುಷಿ ಅಂತ ಅನಿಸುತ್ತೆ. ಇವಾಗ ಅಮ್ಮನೂ ಕೂಡ ಮಂಗಳಾರತಿ ಮಾಡ್ತಾ ಇದ್ದಾರೆ. ಸೊ ಅಮ್ಮ ಮಂಗಳಾರತಿ ಮಾಡಿದ್ದಾದಮೇಲೆ ನೆಕ್ಸ್ಟು ಮಕ್ಕಳ ಕೈಯಲ್ಲೆಲ್ಲ ಕೊಟ್ಬಿಟ್ಟು ಮಂಗಳಾರತಿ ಮಾಡಿಸಿ, ಪೂಜೆ ಮಾಡೋ ಟೈಮಲ್ಲಿ ನಮ್ಮ ಮನೆಯವ್ರು ಇರಲಿಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ದರು. ಮತ್ತು ಅವ್ರು ಬಂದಮೇಲೆ ಅವ್ರ ಕೈಯಲ್ಲೂ ಕೊಟ್ಬಿಟ್ಟು ಮಂಗಳಾರತಿನ ಮಾಡಿಸಿದ್ವಿ. ಅವ್ರ ಪಪ್ಪ ಬಂದಮೇಲೆ ಅವಳು ರೆಡಿಯಾದಳು. ನೋಡಿ, ಫೈನಲಿ ಅಮ್ಮನ ಈ ಥರ ಕೂರಿಸಿದ್ದೀನಿ. ಏನೋ ಸಿಂಪಲ್ಲಾಗಿ ಮಾಡಿದ್ದೀನಿ, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ನೋಡಿ ಎಷ್ಟು ಬೆವ್ತಿದ್ದೀನಂದರೆ ಸಖತ್ತಾಗಿ ಫೇಸಲ್ಲೆಲ್ಲ ನೀರೆಲ್ಲ ಇಳ್ದೋಗ್ಬಿಟ್ಟಿದೆ. ಸೊ ಈ ಥರ ಇರುತ್ತೆ ನಮ್ಮದು ಸೀರೆ ಉಟ್ಕೊಂಡ್ಬಿಟ್ಟೆ ಅಂದರೆ.
ರಂಗೋಲಿನ ಸಿಂಪಲಾಗಿ ಈ ಥರ ಹಾಕಿದ್ದೀನಿ. ಇನ್ನೂ ಚೆನ್ನಾಗಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣ್ತಾಯಿತ್ತು. ಸಗಣಿ ಸಾರಿಸ್ಬಿಟ್ಟು ಅದಕ್ಕೆಲ್ಲ ಕಲರೆಲ್ಲ ಹಾಕಿ ಸಗಣಿ ಸಾರಿಸಿದ್ದೀನಿ. ಅದರಲ್ಲಿ ಈ ಥರ ರಂಗೋಲಿ ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಕಲರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇನ್ನೂ ಗ್ರ್ಯಾಂಡಾಗಿ ಹಾಕಿದರೆ ಇನ್ನೂ ಲುಕ್ ಕೊಡ್ತಾಯಿತ್ತು. ಹೇಳಿದ್ನಲ್ಲ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಈ ಥರ ಹಾಕಿದ್ದೀನಿ. ಮತ್ತು ಕಾಯಿ ಕೂಡ ಒಡೆದು ಪೂಜೆ ಮಾಡಿದ್ದೀನಿ. ಆಮೇಲೆ ಹೊಸ್ಲತ್ರ ಈ ಥರ ಒಂದು ಬಟ್ಲಲ್ಲಿ ಹೂವು ಇರುತ್ತಲ್ಲ ಉರುಳಿ, ಅದರಲ್ಲಿ ಹೂವನ್ನು ಹಾಕ್ಬಿಟ್ಟು ಸೈಡಲ್ಲಿ ಇಟ್ಟಿದ್ದೀನಿ. ಈ ಥರ ನಾವು ಡೈಲಿ ಇಟ್ಟರೂ ಕೂಡ ತುಂಬ ಒಳ್ಳೆಯದು. ಬಟ್ ಇಡೋದಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಈ ಥರ ಹಬ್ಬದ ಟೈಮಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಇವತ್ತು ಹಬ್ಬ ಬೇರೆ ಇತ್ತು, ಲಕ್ಷ್ಮೀ ಪೂಜೆ ಬೇರೆ, ಅದಕ್ಕೋಸ್ಕರ ಇಟ್ಟು ಪೂಜೆನ ಮಾಡಿದೆ. ಆಮೇಲೆ ನಮ್ಮ ಮನೆಯವ್ರು ಬಂದರು. ನಮ್ಮ ಮನೆಯವ್ರು ಬಂದಮೇಲೆ ಅವರು ಫೇಸ್ ವಾಶ್ ಮಾಡಿಕೊಂಡು ದೇವರಿಗೆ ಊದು ಊದ್ಬತ್ತಿ ಎಲ್ಲ ಬೆಳಗ್ತಾ ಇದ್ದಾರೆ. ಮತ್ತು ಅವರ ಪಪ್ಪ ಬಂದಮೇಲೆ ಇನ್ನೊಂದು ಸಲ ಅವರು ಕೂಡ ಮಕ್ಕಳು ಕೂಡ ಇನ್ನೊಂದು ಸಲ ಊದ್ಬತ್ತಿ ಎಲ್ಲ ಬೆಳಗ್ಬಿಟ್ಟು ಆರತಿ ಎಲ್ಲ ಮಾಡಿದರು. ನಾನಿದ್ದಾಗ ಮಾಡಿದ್ರೂ ಅವ್ರ ಪಪ್ಪ ಬಂದಮೇಲೆ ಇದು ಮಾಡಲೇಬೇಕು. ಆವಾಗ ಒಂಥರ ಅವ್ರಿಗೆ ಫುಲ್ ಹ್ಯಾಪಿ ಅನಿಸುತ್ತೆ. ಅಜಯ್ಗಂತೂ ಎಷ್ಟು ಸಲ ಹೋಗಿ ಮಂಗಳಾರತಿ ಮಾಡಿದರೂ ಸಮಾಧಾನ ಆಗ್ತಾನೆ ಇರಲಿಲ್ಲ. ಇಲ್ಲ ನಾನು ಪೂಜೆ ಮಾಡ್ತೀನಿ ಮತ್ತೆ ಮತ್ತೆ ಇದು ಮಾಡ್ತೀನಿ ಅಂತ ಇದು ಮಾಡ್ತಾಯಿದ್ದ. ಭ್ರಮರ ಹೊಸ ಡ್ರೆಸ್ ಹಾಕ್ಕೊಂಡು ಫುಲ್ ರೆಡಿಯಾಗಿದ್ದಾಳೆ. ಅಜಯ್ದು ಕೂಡ ಹೊಸ ಡ್ರೆಸ್ ಇತ್ತು. ಬಟ್ ಅವನು ಏನಂದರೆ ನಾಳೆ ಹಾಕ್ಕೋತೀನಮ್ಮ, ಇವತ್ತು ಹಾಕ್ಕೊಳೋದಿಲ್ಲ ನಾನು, ಹೇಗಿದ್ದರೂ ಇದು ಡ್ಯಾನ್ಸಿಗೆ ತಂದಿದ್ದೆ ಇದು ಡ್ರೆಸ್ಸು, ಒನ್ ಟೈಮ್ ಅಷ್ಟೇ ಯೂಸ್ ಮಾಡಿದ, ಹಾಗೆ ಇಟ್ಬಿಟ್ಟಿದ್ದ. ಇದನ್ನೇ ಹಾಕ್ಕೋತೀನಿ ಅಂದ್ಬಿಟ್ಟು ಅವನು ಅದನ್ನು ಹಾಕ್ಕೊಂಡಿದ್ದಾನೆ. ಮತ್ತು ಅವನು ತಂದಿರುವಂಥ ಡ್ರೆಸ್ಸು ಮತ್ತು ನಾಳೆ ಹಾಕ್ಕೊಂಡು ಫುಲ್ ಪಟಾಕಿ ಹೊಡೆದು ಫುಲ್ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಫ್ರೆಂಡ್ಸ್, ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಆಚರಣೆ ಇರುತ್ತೆ. ನನಗೆ ಒಬ್ಬರು ಸಿಸ್ಟರು ಫೋಟೋಸ್ ಎಲ್ಲ ಕಳಿಸಿದ್ರು ವಾಟ್ಸಪ್ಪಲ್ಲಿ, ಅದೊಂದು ರೀತಿ ಚೆನ್ನಾಗಿತ್ತು. ಮಡಿಕೆಯಲ್ಲೆಲ್ಲ ನೀರು ತಂದುಬಿಟ್ಟು ಅದಕ್ಕೆ ಕಾಯಿನ ಇಟ್ಟು ಪೂಜೆನ ಮಾಡಿದರು. ತುಂಬ ಖುಷಿ ಆಯ್ತು ಅದು ನೋಡಿ. ಯಾಕಂದರೆ ಒಂದೊಂದು ಊರಲ್ಲಿ ಒಂದೊಂದು ರೀತಿ ದೀಪಾವಳಿ ಹಬ್ಬನ ಆಚರಣೆ ಮಾಡ್ತಾರೆ, ಒಂದೊಂದು ರೀತಿ ಸಂಪ್ರದಾಯ ಎಲ್ಲ ಇರುತ್ತೆ. ಕೆಲವೊಂದು ಕಡೆ ದೀಪಾವಳಿನ ಗ್ರ್ಯಾಂಡಾಗಿ ಮಾಡ್ತಾರೆ, ಆದರೆ ಲಕ್ಷ್ಮಿ ಕೂರಿಸೋ ಅಂತ ಇದು ಇರಲ್ಲ, ಆ ಥರ ಇರುತ್ತೆ. ಸೊ ಹಾಗಾಗಿ ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ, ಹಾಗೆ ಯಾವ್ಯಾವ ಕಡೆಯಿಂದ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರ ಅಂದರೆ ಯಾವ್ಯಾವ ಊರುಗಳಿಂದ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರ ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಅಲ್ಲಿನ ಆಚರಣೆ ಬಗ್ಗೆಯೂ ಕೂಡ ಒಂದು ಸ್ವಲ್ಪ ಹೇಳಿ ಆಯಿತಾ. ಯಾಕಂದರೆ ಅದು ಕೆಲವೊಂದಷ್ಟು ಜನ ಕಾಮೆಂಟ್ಸ್ ಓದೋಕ್ಕೆ ಬಂದಿರೋರು ನೋಡಿಬಿಟ್ಟು ಅವ್ರಿಗೂ ಕೂಡ ಅನಿಸುತ್ತೆ, ಸೊ ಈ ಥರನೂ ಕೂಡ ಪೂ ಅಲ್ಲಿ ನಡೆಯುತ್ತಾ ಅಂತ ಹೇಳಿ. ಹಾಗಾಗಿ thank you for watching, bye.